ಕವನ ಕವನ ನಿಂತ್ಕೊ ಇಲ್ಲಿ, ಈ ಕಡೆ ತಿರುಗು. ಏನಂಟಿ? ಕವನ, ನಮ್ಮ ಪಿಲ್ಯಾನ್ ಸಕ್ಸಸ್ ಆಗಬೇಕು ಅಂದರೆ ಇಲ್ಲಿ ಕೂತೋಳಲ್ಲ ಜಲ್ಜಿ ಅಂತ ಇವಳಿಗೂ ಹೇಳ್ಬೇಕು. ಯಾಕಂದ್ರೆ ನಿಮ್ಮ ಅತ್ತೆ ಕಂಡ್ರೆ ಆಗಲ್ಲ, ನಿಮ್ಮ ಅತ್ಗೂ ಇವಳಿಗೂ ಕಿರಿಕಾಗದಲ್ಲ, ಗೊತ್ತಲ್ವ ನಿಂಗುವೇ? ಹ್ಞೂ, ಈ ಜಲ್ಜಿಗೆ ಇವಳಿಗೂ ಹೇಳದ, ನಿನ್ನ ಗಂಡನ ಬಗ್ಗೆ, ನಿನ್ನ ಗಂಡನ ಪುರಾಣದ ಬಗ್ಗೆ ಹೇಳು. ಆಗ ಇನ್ನೂ ಒಂಚೂರು ಮಂತ ಅವಳು ಎತ್ಲಿಕ್ಕೆ ಕೊಡ್ತಾಳೆ. ಹ್ಞೂ ಕಣ ಆಂಟಿ, ಮಾಡದ ಹಂಗಿ ಮಾಡದ ಅಂದ್ಬಿಟ್ಟು ಏನು ನಗ್ ನಗ್ತಾ ನಿಂತಿದೆಯಲ್ಲ, I start ಮಾಡ್ಕೋ ಅಳು. ಅಯ್ಯೋ ಸಮಾಧಾನ ಮಾಡ್ಕವ, ಅಳ್ಬೇಡ ಸುಮ್ನಿರು. ಏನು ಮಾಡಕ್ಕದ್ದು ಈಗ? ಈಗ ಅವ್ನು ಹಂಗೆ ಮಾಡ್ದಂತ ಹತ್ತು ಕರೆದು ನಿನ್ಗೇನಾರಾದ್ರೆ ಏನೋ ಮಾಡೋದು, ಸುಮ್ಮನಿರವ, ಅಳ್ಬೇಡ. ಅಯ್ಯೋ ಆಂಟಿ, ನಂಗೆ ಹಿಂಗೆ ನಡು ನೀರಲ್ಲಿ ಕೈ ಕೊಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ಕಣ ಆಂಟಿ ನಿಮ್ಮ ಅಳಿಯ. ಅಯ್ಯೋ ಆಯ್ತು ಕಣವ, ಸುಮ್ಮನಿರವ, ಅಳ್ಬೇಡ, ಸಮಾಧಾನ ಮಾಡ್ಕವ. ಹ್ಞೂ, ನಡ್ ನೀರಲ್ಲಿ ಕೈ ಕೊಟ್ಟು, ನಡ್ ನೀರಲ್ಲಿ ನಡ್ ನೀರಲ್ಲಿ ಕೈ ಕೊಟ್ಬಿಟ್ಟು ಹೊಂಟೋದ್ನ ನನ್ನ ಅಳಿಯ, ನಂಗೂ ಗೊತ್ತು, ಸುಮ್ಮನಿರು, ಆಯ್ತು ಸಮಾಧಾನ ಮಾಡ್ಕೊ, ಅಳ್ಬೇಡ. ಅಯ್ಯೋ ಹತ್ತು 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 ಏನೋ ಹಿಂಗಾಗಿದೆ ಅಲ್ಲ. ಅಯ್ಯೋ ಇದೇನು ಕೇಳಿಸ್ಕೊತಾನೆ ಇಲ್ಲ, ಇವಳಿಗೇನು ಕೇಳಿಸ್ತಾ ಇಲ್ಲ ಅನ್ಸುತ್ತೆ. ಇನ್ನೂ ಜೋರಾಗಿ ಕೂಗು ಕವನ, ಅಳು ಜೋರಾಗಿ. ಅಕ್ಕಪಕ್ಕದವ್ರಾರು ಒಂದಿಬ್ರು ಮೂರು ಜನಕ್ಕಾರು ಕೇಳಿಸ್ ಬರ್ಬಾರ್ದಾ? ಜೋರಾಗಿ ಕಿರ್ಚು. ಅಯ್ಯೋ ಎಫೆಕ್ಟ್ ಬರ್ತಾ ಇಲ್ಲ ಕಣಂಟಿ. ಅಲ್ಲಿ ಜಗಳ ಆಡ್ಕೊ ಬಂದು, ಯಾವನ ಜೊತೆಲಿ ಜಗಳ ಆಡ್ಕೊ ಬಂದು, ನಿಮ್ಮ ಮುದುಕಿ ಜೊತೆಲುವೇ ನಮ್ಮ ಅತ್ತೆ ಜೊತೆಲೂ ಜಗಳ ಆಡ್ಬಿಟ್ಟು ಎಲ್ಲರ ಜೊತೆ ಆಡಿ ಆಡಿ ಸೌಂಡು ಎಫೆಕ್ಟೇ ಬರ್ತಾ ಇಲ್ಲ, ಗಂಟ್ಲು ಕಟ್ಕದಂಗೆ ಆಗ್ಬಿಟ್ಟದೆ. ಓ ಇರಾಂಟಿ, ಇನ್ನೂಸಿ ಜೋರಾಗಿ ಮುಕ್ಕರ್ಕ ಕಿರ್ತೀನಿ, ಕಿರ್ಚು ಕಿರ್ಚು ಅಳು. ಅಯ್ಯೋ ಶಿವನೇ, ನನ್ನ ಗೋಳ ಕೇಳೋರು ಯಾರಪ್ಪ? ಕಟ್ಕೊಂಡಿರೋ ಗಂಡನೇ ಹಿಂಗೆ ಮಾಡ್ಬಿಟ್ಟು ಕೈಯ ಕೊಟ್ಬಿಟ್ಟು ಹೋದ್ನಾ? ನ್ಯಾಯ ಕೇಳೋಕೆ ಅಂತ ಬಂದರೆ ಮನೆ ಮಂದಿ ಎಲ್ಲ ಉಗ್ದು ಉಪ್ಪಿನಕಾಯಿ ಹಾಕಿ ನನ್ನ ಹಿಂಗೆ ಕಳಿಸಿದ್ರು. ನನಗೆ ನ್ಯಾಯವ ಯಾರು ಕೊಡಿಸ್ತಾರೋ ಬ್ರಹ್ಮ. ಇವಳೇನು ಅವಳು ಗಾಯತ್ರಿ ಅಲ್ವಾ? ನಾನು ಏನೋ ಮಾತಾಡ್ತಾ ನಿಂತವ್ರೆ ಅನ್ಕಂಡು ಇದಕ್ಕೆ ಹಿಂಗೆ ಅಳ್ತಾ ಇದ್ದಾಳು, ಬಿತ್ಕೊ ಒದ್ದಾಡ್ತಾವಳಲ್ಲ ಇವಳು. ಇವಳು ಆ ಸರಾಜಿ ಏ ಮೊದಲನೇ ಸೊಸೆ ಅಲ್ವಾ? ಇದಕ್ಕೆ ಅವ್ರ ಅವನು ಏನು ನಿಂತವಳೆ? ಇದಕ್ಕೆ ನಡು ನಡು ರೋಡಲ್ಲಿ ಅಳ್ತಾ ಕೂತವ್ರೆ. ನೋಡ್ತಾವಳೆ ಕಣಮಿ, ನೋಡ್ತಾವಳೆ, ಜೋರ್ ಜೋರಾಗಿ ಜೋರಾಗಳು ಇನ್ನುವೇ. ಅಳ್ಬೇಡ ಇರವ, ಸಮಾಧಾನ ಮಾಡ್ಕವ, ಸಮಾಧಾನ ಮಾಡ್ಕೋ ಮಾಡ್ಕವ, ಸಮಾಧಾನ ಅಳ್ಬೇಡ. ಅದಕ್ಕೆ ಮತ್ತೆ ಅನ್ಯಾಯ ಆಗೋಗದೆ. ಅಂಬುಜಕ್ಕ, ಅವಳು ಸರಾಜಕ್ಕನ ಬೀಗ್ತಿ ಅಲ್ವಾ? ಸರಾಜಕ್ಕನ ಮೊದಲನೇ ಸೊಸೆ, ಇದಕ್ಕೆ ಹಿಂಗೆ ಬಿಟ್ಕೊಳ್ತಿದ್ದಳು. ನಾನಿದೇನು ಹಿಂಗೆ ಕಿರ್ಚ್ಕೊಂಡು ಬಾಯ್ ಬಿಡ್ಕೊತವ್ರಲ್ಲ ಈ ರೇಂಜ್ಗೆ, ಏನಾಗ್ಬಿಟ್ಟಿದ್ದಪ್ಪ ಅನ್ಕೊ ಓಡ್ ಬಂದು. ಇದೇನಕ್ಕ ಇದಕ್ಕೆ ಹಿಂಗೆ ಆಡ್ತಿದ್ದಳು? ಅಯ್ಯೋ ನನಗೂ ಅದೇ ಗೊತ್ತಾಯ್ತಾ ಇಲ್ಲ, ನಡಿ ಹೋಗಿ ನೋಡದ.
ಅಮ್ಮ, ನಿಮ್ಮಟ್ಟಿ ಮುಂದೆ ಹೇಳ್ತಾ ಕೂತೋದಲ್ಲ ಅವೆಣ್ಣು, ಆ ಯಾವಾಗಿನ ಬಂದ್ಲು? ಆ ನಿನ್ಗೇನು ಕೇಳಿಸ್ನಿಲ್ವಾ? ಇಲ್ಲೇ ಗುಂಡುಗುಳಿ ಹೆಂಗ್ ಕೂತಿರ್ತಿದ್ದೆ ಇಲ್ಲ ಯಾವಾಗ್ಲೂ? ಅಯ್ಯೋ ಇಲ್ಲ, ಅದೇನೋ ಮಾತಾಡ್ಕೊತವ್ರೆ ಯಾರೋ ಅಂದ್ಬಿಟ್ಟು ನನ್ಗೇನಾಗಬೇಕು ಅಂದ್ಬಿಟ್ಟು ಸುಮ್ ಕೂತಿದ್ದೀನಿ ನಾನು. ಈಗ ಕೆಳಗೆ ನೆಲದ ಮೇಲೆ ಕುತ್ಕೊಂಡು ಬಾಯ್ ಬಡ್ಕೊತ ಕೂತದೆ, ಅದೇನೋ ಅನ್ಯಾಯ ಅನ್ಯಾಯ ಅನ್ಕೊಂಡು ಅದೇನೋ ಕತಾಯಿ, ನನಗೆ ಸಾಕಾಯ್ತು. ಕೇಳು ಕೇಳು ಏನು ಅಂತ. ಅದೇ ಹಂಗೆ ಬಾಯ್ ಬಡಿಗೆದಳು, ಒಂದು ತಿಂಗಳಿಂದ ಇರ್ಲಿಲ್ಲ ಕನಕ, ಈಗ ಬಂದವಳೆ. ಹಾ ಈಗ ಬಂದು ರವ್ವನ್ ಕರ್ಕ ಬಂದವಳೆ, ಏನೋ ಅಳ್ತಾ ಕೂತವಳೆ, ಅದೇನು ಕೇಳಕ? ಹ್ಞೂ ಇರು ಇರು ಕೇಳ್ತೀನಿ. ಸ್ಟಾರ್ಟ್ ಸ್ಟಾರ್ಟ್ ಜೋರಾಗಿ. ಅಯ್ಯೋ ನನ್ನ ಬಾಳು ಹಿಂಗಾಯ್ತೆ ಅನ್ಕಂದಿರ್ನಿಲ್ವಲ್ಲಪ್ಪ. ಎದ್ದಳವ, ಅಳ್ಬೇಡ ಸುಮ್ನಿರು, ಅಳ್ಬೇಡ ಇರು. ಅಲ್ಲೊಬ್ಬ ನನ್ನ ಮಗ ಹಿಂಗೆ ಮಾಡ್ತಾನೆ ಅನ್ಕಂದ್ರಲ್ಲ, ಕಿತ್ತೋದ್ ನನ್ನ ಮಗ ಒಳ್ಳೆಯವರು ಒಳ್ಳೆ ಜನ ಅಂತ ಏನ್ ಕೊಟ್ರೆ ಹಿಂಗೆ ಮಾಡ್ಬಿಟ್ರಲ್ಲವ. ಅಳ್ಬೇಡ ಇರವ. ಅಲ್ಲೊಬ್ಬ ನನ್ನ ಮಗನಿಗೆ ಅವ್ನು ಹೋಗ್ತೀನಿ ನಾನು ಯಾಕೆ ಮಾಡ್ಗ, ಅವ್ನಿಗೆ ನಾನು ಬಿಡಲ್ಲ ಕಣ್, ಸುಮ್ನಿರು ಸುಮ್ನಿರವ, ಅಳ್ಬೇಡ. ಅವನಿಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವನಿಗೆ ಮಾಡ್ತೀನಿ ಹಬ್ಬ, ಅವ್ರ ಬೋಸುಡಿನೂ ಬಿಡಲ್ಲ ಕಣ್, ಸುಮ್ನಿರವ. ಓ ಜಲ್ಜಮ್ಮ, ಏನು ಗನ್ವಾಗೆ ಆಗದೆ ಕಣ, ಅದೇನೋ ರವ್ ಬೋಸುಡಿನೂ ಬಿಡಲ್ಲ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಅವಳಲ್ಲ ಅವ್ರವ್ವ, ಅದೇನು ಕೇಳು ಕೇಳು. ಹಾಂ ಸುಮ್ಮನಿರು ಕೇಳ್ತೀನಿ. ಗಾಯತ್ರಿ ಗಾಯತ್ರಿ, ಇದಕ್ಕೆ ಗಾಯತ್ರಿ ಇವೇನು ಕರ್ಕೊಂಡ್ ಬಂದಿದೆ? ಸರೋಜಕ್ಕನ ಮೊದಲನೇ ಸೊಸೆ ಅಲ್ವಾ, ಅವ್ರು ಬೀಗ್ರಲ್ವಾ ಇವರು? ಇದಕ್ಕೆ ಗಾಯತ್ರಿ. ಅಯ್ಯೋ ಏನು ಹೇಳಿ ಜಲ್ಸಕ್ಕ, ನನ್ನ ನಮ್ಮ ಮಟ್ಟಿ ಮನ ನಾನೇ ಕಳ್ಕೊಳ್ಳ, ನಮ್ಮ ಅಣ್ಣನ ಮನೆ ಮನ ನಾನೇ ಕಳಿನ. ಏನು ಇಲ್ಲ ಕಣೋ ಹೋಗ್ರಿ, ನೀವು ಯಾಕೆ ಹಿಂಗೆ ನಿಂತಿದ್ದೀರಿ? ಏನು ಇಲ್ಲ ಕಣ್, ಸುಮ್ಮನೆ ಹೋಗ್ರಿ. ನಡಿಯವ, ಅಳ್ಬೇಡ. ಕವನ ಎಲ್ಲ ನಿನ್ನೆ ನೋಡ್ತಾರೆ, ನಡಿಯವ. ಅಳು ಅಳು ಜೋರಗಳು. ಅಯ್ಯೋ ಏನಂತ ಹೇಳಕ್ಕೋ, ನನ್ ಬಾಳ ಹಾಳು ಮಾಡ್ಬಿಟ್ರು ಕನಕ್ಕೋ, ಬಾಳ ಹಾಳು ಮಾಡ್ಬಿಟ್ರು. ದಿಕ್ಕತ್ತ ಹಿಂಗ್ ಮಾತಾಡ್ತಿದ್ದೆ ನೀನು ನಡ್ ರೋಡಲ್ಲಿ ನಿಂತ್ಕೊಂಡು? ಇದಕ್ಕೆ ಗಾಯತ್ರಿ, ಇದು ಇದಕ್ಕೆ ಹಿಂಗೆ ಆಡಿಸ್ತಿದ್ದೀರಿ ನೀವು? ಹಾ ನಡೀರಕ್ಕ ನಡೀರಿ, ಸರೋಜಿ ಮನೆ ಸರೋಜಿ ಹೊಟ್ಟೆ ಅವಳೆ ಅನ್ಸುತ್ತೆ, ನಡೀರಿ. ಇದಕ್ಕೆ ಇಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೀರಿ, ಏನಾಯ್ತು? ಅಯ್ಯೋ ಅಲ್ಲೂ ಹೋಗಿದ್ದು ಕಣಕ್ಕ ನ್ಯಾಯ ಕೇಳಕ್ಕೆ. ಲೋಪರ್ ಮುಂಡೆ, ನನ್ನ ಬೀಕ್ತಿ ಮುಂಡೆ, ಲೋಪರ್ ಮುಂಡೆ, ಅವಳು ಚಟ್ಟ ಕಟ್ಟ, ಅವಳು ತಿಥಿ ಮಾಡ, ಅವಳು ಅಪ್ಪ ಮಾಡ, ಅವಳು ಗುದ್ದೆ ತೆಗಿಯ. ಅಯ್ಯೋ ಅವ್ವ, ಅವಳು ಎಣ್ಣೆ ತೀರು ಗೊತ್ತಾಗೋದು ಕಣವ್ವ, ಎಣ್ಣೆ ತೀರು ಎಣ್ಣೆ ತೋರ್ ಕಷ್ಟ ಏನು ಅಂತ ಗೊತ್ತಾಗೋದು ಲೋಪರ್ ಮುಂಡೆಗೆ. ಹೆಣ್ಣು ಗಂಡೆ ಉಡ್ಸೋಳಲ್ಲ, ಎಲ್ಲ ಅರ್ಥ ಅದು ಎಣ್ಣೆ ತೋರ್ ಕಷ್ಟ. ಹಾಂ ಅಳು ಅಳು ಅಳ್ಳೆ ಕವನ, ಇದಕ್ಕೆ ಸುಮ್ಮನೆ ಕೂತಿದೆಯಲ್ಲ. ನಾನು ಅತ್ತೆನೇ ಸರ್ವಸ್ವ, ನಮ್ಮ ಅತ್ತೆ ನಮ್ಮ ಅವ್ವನಂಗೆ, ನಮ್ಮ ಅವ್ವನಂಗಿಂತ ಚೆನ್ನಾಗಿ ನೋಡ್ಕತ್ತಾಳೆ ಅನ್ಕಂದಿದ್ನಲ್ಲಪ್ಪ. ಇವಳು ಇಂಥ ಗತ್ಕೆಟ್ ಮುಂಡೆ ಅಂತ ನನಗೆ ಗೊತ್ತಿರ್ಲಿಲ್ಲ.
ತಾಯಿ, ನಿಮ್ಮ ಅತ್ತೆ ಅಂತ ಅಂದ್ಬಿಟ್ಟು ನಾನು ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಆದ್ರೂ ಆ ಸರೋಜಿ ಅಂತ ಕಿತ್ತೋದ್ ಮುಂಡೆ ನಾನು ಎಲ್ಲೂ ನೋಡಿಲ್ಲ. ಅಂತವಳೆ ಕಣ ಅವಳು ಕಿತ್ತೋದ್ಲೌಡಿ. ಏಳು ಅದೇನು ಏನಾಯ್ತು ಏಳ್ತಾಯಿ ಬುಡ್ಸಿ ಇದಕ್ಕೆ ಹಿಂಗೆ ಅಳ್ತಾ ಇದಾರೆ, ನನಗೆ ಹೊಟ್ಟೆ ಉರಿತದೆ. ಅದೇನ ಹೇಳವ? ಬೇಡ ಬೇಡ, ಏನು ಹೇಳ್ಬೇಡ್ರಿ, ನಡ್ರಿ ಅಟ್ಟಿ ಅಟ್ಟಿತಕ್ಕೆ ನಡ್ರಿ ಹೋಗದ. ಇದಕ್ಕೆ ಹಿಂಗೆ ರೋಡಲ್ಲಿ ಬಂದು ಇದು ಮಾಡ್ತಾ ಇದಾರೆ ನೀವು. ಆ, ನಮ್ಮ ಅಣ್ಣ ಅದಕ್ಕೆ ಮಾನ ಹೋಯ್ತದೆ, ನಮ್ಮ ಅತ್ತಿಗೆ ಮಾನ ಮಾತ್ರ ಯಾವತ್ತೂ ಹೋಗಕ್ಕೆ ನಾ ಬಿಡೋದಿಲ್ಲ. ನಡ್ರಿ ನಡ್ರಿ, ಬೇಡ. ಯಾವಕ್ಕೆ ಅಮ್ಮ, ಯಾವಕ್ಕೆ ಗಟ್ಕೆಟಕ್ಕೆ ಬಾಯಿ ಮುಚ್ಕೊಂಡು ನಿಂತ್ಕೋ. ಆ, ನಿನ್ನ ಏನು ಚೆನ್ನಾಗಿ ನೋಡ್ಕೊತಾಳಲ್ಲ ನಿಮ್ಮ ಅಕ್ಕೆ. ಉಗ್ದುಪ್ಪನಕಾಯಿ ಆದರೂ ನಿನ್ನ ಹಾಕಿದ್ರುವೆ ನಮ್ಮ ಅತ್ತಿಗೆ ನಮ್ಮ ತಾಯಿ ಥರ ಅನ್ಕೊಂಡು ನೀನಾರು ಇದೆ, ನಾವೆಲ್ಲ. ಬಾಯಿ ಮುಚ್ಕೊಂಡು ನಿಂತ್ಕಮ್ಮ, ನಾ ಮಾತಾಡೋಳಿಗೆ ಬಾಯಿ ನಾನು ಮಾತಾಡ್ತೀನಿ, ನನಗೆ ಹೇಳ್ಬಿಟ್ಟೆ ಹೋಗೋದು. ಹ್ಞೂ, ನಿಮ್ಮ ಕಷ್ಟ ನಂಗೆ ಅರ್ಥ ಐತೆ ಕಣವ. ಹೇಳಿ, ನಾನು ಅವಳ ಜೊತೆಲಿ ಸುಮಾರು ಸತಿ ಜಗಳಾಡಿನಿ. ನಮ್ಮ ಗದ್ದೆ ಸಿಕ್ಕುವೆ ಏನು ಅವ್ನ ಗಂಡನೇ ಸುಮ್ಮನಿರ್ತಾನೆ, ಎಲ್ಲದಕ್ಕೂ ಬರ್ರೋನ್ ಬರ್ತಾಳೆ ಅಂತ ಮುಂಡೆ ಕಣ. ಹೇಳ್ರಿ, ನಾ ಅದೇನೋ ಏನು ಮಾಡಿದಳು ಆ ಕಿತ್ತದ್ ನೋಡಿ. ಅಕ್ಕ, ನೀವೆಲ್ಲರೂ ಇದ್ದಾರಿ, ನೀವೆಲ್ಲ ಮುತ್ತೈದೆರು, ಹಾಂ, ಒಂದು ದೇವತೆಗಳಂಗೆ ಸಿಕ್ಕಿದಾರಿ ನನಗೆ. ನಾನೀಗ ಹೇಳ್ತಾವನಿ ಕೇಳಿ. ಹಾಂ, ನಂದೇನಾರ ತಪ್ಪು ಅನ್ನೋದಾದರೆ ನಂದು ನಮ್ಮ ಮಗಳದು ತುಪ್ಪಕ್ಕಂತ ಮಕ್ಕ ತುಂಬ ಉಗಿದು ಬಿಡ್ರಿ, ಉಗಿಸ್ಕೊಂಡೈತೀವಿ. ಹಾಂ, ನಾವು ಹೇಳ್ತೀವಿ ಕೇಳಿಸ್ಕೊಳ್ಳಿ. ಹ್ಞೂ, ಹೇಳಿ ಹೇಳಿ. ಅಲ್ಲ ಕಣಕ್ಕ, ನನ್ನ ಮಗಳು ನಂಗೆ ಹುಷಾರಿರ್ಲಿಲ್ಲ ಕಣಕ್ಕ, ಹುಷಾರಿರ್ಲಿಲ್ಲ, ನಮ್ಮ ಅವ್ವನ್ ನೋಡಬೇಕು ಅಂದು ಕಳಿಸ್ನಿಲ್ಲ. ಎರಡು ದಿವಸ ನೋಡಿದ್ಲು, ಕಳಿಸ್ನಿಲ್ವಲ್ಲ ಅಂದ್ಬಿಟ್ಟು ಪಪ್ಪ ಆ, ನಾನೇ ಹೋಗಿದ್ದು ಬರ್ತೀನಿ ಕಣ್ರಿ, ಆ, ಬ- ಅವು ನಮ್ಮ ಅವ್ವ ನೋಡ್ಬೇಕು, ಭಾಳ ಹುಷಾರಿರ್ಲಿಲ್ಲ ನನಗೆ, ಅಡ್ಮಿಟ್ ಮಾಡೋ ಒತ್ತಾಕೊಂಡಾಗ ಆಗೋಗಿತ್ತು. ಅದಕ್ಕೆ ನಮ್ಮ ಅಟ್ಟಿಯವರು ಕರೀತಿದ್ರು, ನಮ್ಮ ಮನೆಯವರು, ಅವ್ವನ್ ನೋಡ್ಕೊಳಕ್ಕೆ ಅಂದ್ಬಿಟ್ಟು. ನನಗೆ ಯಾರಿದಾರಕ್ಕ, ಇರೋಳೊಬ್ಳು ಮಗಳು, ಬಂದು ನೋಡ್ಕೋಬೇಕು ತಾನೆ. ಸರಿ ಅಂದ್ಬಿಟ್ಟು ಈ ಹೆಣ್ಣು ಆ, ಕೇಳದೆ. ಹ್ಞೂ, ಆಮೇಲೆ ಅಲ್ಲ ಕನಕ, ಇವೆಣ್ಣು ಕೇಳದೆ, ಆ, ನಮ್ಮ ಅವ್ವಂಗೂ ಸರಿಲ್ಲ, ನನಗೆ ಜೀವ ತಡಿತಾ ಇಲ್ಲ, ನಾನು ಹೋಗಿ ನೋಡಬೇಕು ಅಂತ ಎರಡು ದಿವಸದಿಂದ ಕರ್ಕೊ ಬಂದಿಲ್ವಲ್ಲ ಅಂತ ಅಂದ್ಬಿಟ್ಟು ನಾನೇ ಹೋಯ್ತೀನಿ ಕಣ್ರಿ ಅಂತ. ಅದಕ್ಕೆ ಇವ್ಳ್ ಗಂಡ ಬ- ಬಡಿ ಮಗ ಏನು ಹೇಳ್ಬೇಕಕ್ಕ? ಹಾಂ, ಇಲ್ಲ ಕಳಿಸ್ಕೊಡ್ಬೇಕು, ಇಲ್ಲ ಮರುಯಾದೆಯಿಂದ ಕರ್ಕೊಬಂದ್ಬಿಡ್ಬೇಕು ಅಲ್ವಾ? ಹಾಂ, ಅದನ್ನೂ ಮಾಡಿಲ್ಲ ಇದನ್ನೂ ಮಾಡಿಲ್ಲ, ಹೋಗ್ಲೇ ಹೋಗಂಗೆ ಇಲ್ಲ ನೀನು, ನೀನು ಹೋಗಂಗೆ ಇಲ್ಲ ನಿಮ್ಮ ಅವ್ವನ ಮನೆಗೆ ಅಂತ ಅಂದ್ಬಿಟ್ಟವನೆ. ಅದಕ್ಕೆ ಇವೆಣ್ಣು ಬತ್ತು ಬಂದುದ್ದ ಬಂದು ಕರ್ಕೊ ಹೋನಿಲ್ಲ, ಇತ್ತಾಗ ಬಿಡ್ನಿಲ್ಲ, ಫೋನಲ್ಲಿ ಮಾತಾಡ್ನಿಲ್ಲ. ಆ ಹೆಣ್ಣು ನನ್ನ ಹೆಣ್ಣುವೆ ಫೋನ ಮಾಡಿ ಮಾಡಿ ಅವ್ರ ಅತ್ತೆಗೆಲ್ಲ ಫೋನ್ ಮಾಡಿಡ್ತು, ಮಾತಾಡ್ನಿಲ್ಲ, ಯಾರು ಮಾತಾಡ್ನಿಲ್ಲ, ಮನೆಯವರೆಲ್ಲ ಬಿಟ್ಬಿಟ್ರು. ಅದಕ್ಕೆ ನನ್ನ ಮಗಳು ನನ್ನ ನೋಡ್ಕೊಂಡು ನನಗೆ ಹುಷಾರು ಮಾಡಗಂಟು ಜೊತೆಲೇ ಇದ್ಲು. ಒಂದು ತಿಂಗಳಾಯಿತು. ಈಗ ನಾವು ಕರಿಯಕ್ಕೆ ಬರ್ನಿಲ್ವಲ್ಲ, ಏನು ಇಲ್ವಲ್ಲ ಅಂದ್ಬಿಟ್ಟು ನಾನು ನನ್ನ ಗಂಡ ಇಬ್ಬರು ಬಂದು ಮಾತಾಡಿವಿ. ಅತ್ ಅತ್ತೆನೂ ಆ ಮುದುಕಿನೂ ಅವಳಲ್ಲ, ಅವ್ರ ಅಟ್ಲಿ ಅವ್ರ ಅವ್ವ, ಅವ್ಳ ಜೊತೆಲೂ ಮಾತಾಡಿವಿ. ಅವ್ರ ಗಂಡ ಬಂದಿರ್ಲಿಲ್ಲ. ನನ್ಗೆ ನನ್ನ ಮಗ ನೈಟ್ ಡ್ಯೂಟಿಗೆ ಹೋಯ್ತಾನೆ, ಅಲ್ಲಿಗೆ ಹೋಯ್ತಾನೆ, ಇಲ್ಲಿಗೆ ಹೋಯ್ತಾನೆ, ಈ ಬಂದಿಲ್ಲ ಅಂದರು. ಫೋನು ಮಾಡಿದ್ರು ನೈಟ್ ಡ್ಯೂಟಿ ಅನ್ನ. ಸರಿ ಅಂದ್ಬಿಟ್ಟು ನಾನು ನಾನು ನನ್ನ ಗಂಡ ಇಬ್ಬರು ಬಂದಾಗ ಹೇಳಿ ಅಳಿಮಯ್ಯ ನಾವು ನಾಳಕ್ಕೆ ಬರ್ತೀವಿ ಅಂದ್ಬಿಟ್ಟು ಬಂದು ಬಂದಾದ್ಮೇಲೆ ನನ್ನ ಮಗಳಿಗೆ ಹೇಳಿದ್ರೆ, ನನ್ನ ಮಗಳು ಯಾವ ನೈಟ್ ಡ್ಯೂಟಿನೂ ಇರಲ್ಲ ಕಣವ, ಯಾವತ್ತೂ ಮಾಡಿಲ್ಲ, ನಾಲ್ಕು ವರ್ಷದಿಂದ ನನ್ನ ಮದುವೆ ಆಗ್ತವಿಂದ ಈಗ ಯಾವ ನೈಟ್ ಡ್ಯೂಟಿ ಅವ ಅಂದ್ಬಿಟ್ಟು ತಡಿ ವಿಚಾರಿಸದ, ಇದು ನನಗೆ ಯಾಕೋ ಡೌಟ್ ಹೊಡಿತದೆ ಅಂದ್ಬಿಟ್ಟು ಫ್ಯಾಕ್ಟ್ರಿಗೆ ಹೋದ್ರೆ ಏನು ಬಂಡವಾಳ ಬೈಲಾಗೋಯ್ತು ಕನಕ. ಅಲ್ಲಿರೋ ಅವ್ನ ಜತ್ಕಾರರು ಅವ್ನ ಪೋ ಅವ್ನ ಜೊತೆಲಿ ಕೆಲಸ ಮಾಡೋರೆಲ್ಲ ಹೇಳ್ತವ್ರೆ, ಅದು ಯಾರನ್ನ ಮಡಿಕೊಂಡವನೇ ಸೆಟಪ್ಪ, ಅವಳ ಜೊತೆ ಓಡಾಡ್ತಾನೆ, ಯಾವ ನೈಟ್ ಡ್ಯೂಟಿನಿಲ್ಲ, ಅವಳ ಜೊತೆಲೇ ಇರೋದು ಅಂದ್ಬಿಟ್ರು. ಮುಂದುವರೆಯುವುದು.